ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಂಪತ್ ಭಂಡಾರು. ಬಿಜೆಪಿ ವಿರುದ್ಧ forty percent commission ಆರೋಪ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ siddaramaiah, ಡಿಸಿಎಂ ಡಿಕೆಶಿ ಕೋರ್ಟ್ಗೆ ಹಾಜರಾಗಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಈ ಆರೋಪವನ್ನ ಮಾಡಿದ್ರು. ಹಾಗೆಯೇ ನ್ಯಾಯಾಧೀಶರ ಮುಂದೆ ಹಾಜರಾಗಲಿದ್ದಾರೆ ಮುಖ್ಯಮಂತ್ರಿಗಳು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಿಎಂ ಕುರ್ಚಿಗೆ ಎರಡು ಸಾವಿರದ ಐನೂರು ಕೋಟಿ, ಹಾಗೆಯೇ ಮಂತ್ರಿ ಹುದ್ದೆಗೆ ಐನೂರು ಕೋಟಿ ಹರಾಜು, ಈ ರೀತಿಯಾಗಿ ಜಾಹೀರಾತನ್ನು ನೀಡಿದ್ರು. ಕಾಂಗ್ರೆಸ್ ಒಂದ್ ಕಡೆಯಲ್ಲಿ ಜಾಹೀರಾತನ್ನು ಕೊಟ್ಟಿದ್ದು, ಇದು ದೊಡ್ಡ ಮಟ್ಟದ ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಕೇಶವ ಪ್ರಸಾದ್ ದೂರು ನೀಡಿದ್ರು ಈ ಸಂಬಂಧ. ಕೋರ್ಟ್ನಿಂದ ಸಿಎಂ ಸಿದ್ದರಾಮಯ್ಯ ಹಾಗೆಯೇ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರಿಗೆ ಸಮನ್ಸ್ ಜಾರಿಯಾಗಿತ್ತು. ಹಾಜರಾಗ್ತಾರೆ ಕೋರ್ಟ್ಗೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಗಮನಿಸ್ತಾ ಹೋಗೋದಾದ್ರೆ ಭ್ರಷ್ಟಾಚಾರದ ದರಪಟ್ಟಿ, ಭ್ರಷ್ಟಾಚಾರದ ದರಪಟ್ಟಿ ಅಂತೇಳಿ ಪ್ರಮುಖ ಪತ್ರಿಕೆಗಳಲ್ಲಿ ಕಾಂಗ್ರೆಸ್ನವರು ಜಾಹೀರಾತನ್ನು ಕೊಟ್ಟಿದ್ರು. ಅದು ಕೂಡ ಬಿಜೆಪಿ ಆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಆಡಳಿತದಲ್ಲಿತ್ತು. ಬಿಜೆಪಿಯವರು ಮುಖ್ಯಮಂತ್ರಿ ಸೀಟಿಗೆ ಇಂತಿಷ್ಟು ಹಣವನ್ನ ಫಿಕ್ಸ್ ಮಾಡಿದ್ದಾರೆ.
ಇಪ್ಪತ್ತ್ಮೂರರ ಸಾರ್ವತ್ರಿಕ
ಹಾಗೇನೆ
ಪಕ್ಷ, ಅದರ ರಾಜ್ಯಾಧ್ಯಕ್ಷರಾಗಿದ್ದಂತಹ ಡಿ ಕೆ ಶಿವಕುಮಾರ್ ಅವರು ಮತ್ತು ಅಪೋಸಿಷನ್ ಲೀಡರ್ ಆಗಿದ್ದಂಥ ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ, ಸುಳ್ಳು ಹೇಳಿ ಜನರನ್ನು ದಾರಿ ತಪ್ಪಿಸುವಂತಹ ಕೆಲಸವನ್ನು ಮಾಡಿದರು. ನಮ್ಮ ಸರ್ಕಾರ ಉತ್ತಮವಾದಂತಹ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು, ಜನಪರವಾದಂತಹ ಕೆಲಸಗಳನ್ನು ಮಾಡ್ತಾ ಇತ್ತು. ಎಫ್ ಡಿ ಐ ಕೂಡ ಅತ್ಯಂತ ಅಧಿಕವಾದಂತಹ ಸಂಖ್ಯೆಯಲ್ಲಿ ನಾವು ಹಣವನ್ನು ಆಕರ್ಷಿಸಿದ್ವಿ. ಇದೆಲ್ಲವನ್ನು ಸಹಿಸಲಾರದೆ ಸುಳ್ಳು ಆರೋಪಗಳನ್ನು ಮಾಡಿ ದೊಡ್ಡ ದೊಡ್ಡ ಜಾಹೀರಾತುಗಳನ್ನು ಪೇಪರ್ನಲ್ಲಿ ಕೊಟ್ಟು ಜನರನ್ನು ದಾರಿ ತಪ್ಪಿಸಿ ಅವರ ಒಂದು ದೃಷ್ಟಿಕೋನವನ್ನೇ ಬದಲಾಗೋ ರೀತಿಯಲ್ಲಿ ಮಾಡಿದ್ರಿಂದ ಮಾನನಷ್ಟ ಮೊಕದ್ದಮೆಯನ್ನು ನಾವು ಕೋರ್ಟ್ನಲ್ಲಿ ಹೂಡಿದ್ವಿ. ಇವರು ಸುಳ್ಳು ಆರೋಪ ಮಾಡಿದ್ದಾರೆ, ಇವರೆಲ್ಲರಿಗೂ ಕೂಡ I P C section ಐನೂರರ ಪ್ರಕಾರ ಶಿಕ್ಷೆ ಆಗಬೇಕು ಅನ್ನುವಂತಹ ಆರೋಪ ಇದು ಇದನ್ನು ನಾವು ಕಂಪ್ಲೇಂಟನ್ನು ಕೊಟ್ಟು ಅದಕ್ಕೆ ಐನೂರು I P C ಐನೂರರ ಮೇಲೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋಂಥ ರೀತಿಯಲ್ಲಿ ನಾವು ಕೇಳ್ಕೊಂಡಿದ್ದೀವಿ.
ಸರ್, ಇವತ್ತು ಏನಿದೆ, ಏನು ಸಮನ್ಸ್ ಆಗಿತ್ತಾ ಅಕ್ಯೂಸ್ಗಳಿಗೆ, ಏನ್
Appearance of the parties.
ನೋಡಿ, ಅವರಿಗೆ ಹಿಯರಿಂಗ್ ಇತ್ತು, ಎರಡು ಹಿಯರಿಂಗ್ ಆಗಿತ್ತು.
ವಿಚಾರಣೆ?
ಆ ಎರಡು ಹಿಯರಿಂಗ್ಗಳಲ್ಲೂ ಅವರು ಬಂದಿರಲಿಲ್ಲ.
ಹಾ, ಓಕೆ.
ಎರಡೂ ಸಂದರ್ಭಗಳಲ್ಲಿ ಅವರು ಬೇರೆ ಬೇರೆ ನೆಪವನ್ನು ಒಡ್ಡಿ ನಾವು ಬರಲ್ಲ ಅನ್ನುವಂಥ ಕಾರಣವನ್ನು ಕೊಟ್ಟಿದ್ದರು.
ಹಾ
ಹಾಗಾಗಿ ಕೋರ್ಟು ಎರಡೂ ಅವಕಾಶಗಳನ್ನು ಕೊಟ್ಟು ಇದು ಅಂತಿಮ ಅವಕಾಶವನ್ನು ಕೊಟ್ಟಿದೆ.
ಹಾ
ಇದಕ್ಕೆ ನೀವು ಅಪಿಯರ್ ಆಗಬೇಕು, ನಿಮ್ಮ ಏನು ಹೇಳಿಕೆ ಇದೆ ಅದನ್ನು ನಾವು ದಾಖಲು ಮಾಡ್ಕೋತೀವಿ ಅಂತ ಹೇಳಿದರೆ, ಹಾಗಾಗಿ ಅವರು ಬರಬೇಕಾಗಿದೆ ಕೋರ್ಟ್ ಮುಂದೆ.
ರಾಹುಲ್ ಗಾಂಧಿ ಬರ್ತಾ ಇಲ್ಲ, ಇವತ್ತು ಬರ್ತಾ ಇಲ್ಲ.
ನೋಡಿ, ರಾಹುಲ್ ಗಾಂಧಿ ಅವರು ಕೂಡ ಇದರಲ್ಲಿ ಬರಬೇಕು. ಯಾಕೆಂದರೆ ಕರ್ನಾಟಕ ಸರ್ಕಾರ ಕೊಟ್ಟಂಥ ಏನು ಅಡ್ವರ್ಟೈಸ್ಮೆಂಟ್ ಇತ್ತೋ ಇದನ್ನು ಅವರು ಟ್ವೀಟ್ ಮಾಡಿದ್ರು.
ಓಕೆ.
ಟ್ವೀಟ್ ಮಾಡಿ ಇಡೀ ದೇಶದಲ್ಲಿ ಕರ್ನಾಟಕದ ರಾಜ್ಯ ಸರ್ಕಾರ, ಅಂದಿನ ಬಿ ಜೆ ಪಿ ಸರ್ಕಾರ ದೊಡ್ಡ ಅಪರಾಧವನ್ನು ಮಾಡಿದೆ ಅನ್ನುವಂಥ ರೀತಿಯಲ್ಲಿ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿದ್ದಂಥ ರಾಹುಲ್ ಗಾಂಧಿ ಅವರು ಕೂಡ ಇದಕ್ಕೆ ತಮ್ಮ ಧ್ವನಿಯನ್ನು ಗೂಡಿಸಿದ್ರು. ಹಾಗಾಗಿ ಅವರು ಕೂಡ ಈ ಕೇಸ್ನಲ್ಲಿ ಅಪಿಯರ್ ಆಗಬೇಕಾಗಿದೆ.
Thank you.
ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಕೇಶವ್ ಪ್ರಸಾದ್ ಅವರು ಮಾತನಾಡ್ತಾ ಇದ್ರು. ಅವರು ಹೇಳ್ತಾ ಇರುವಂಥದ್ದು ವೆರಿ ಕ್ಲಿಯರ್, ನಾವು ಆಡಳಿತದಲ್ಲಿದ್ದಂಥ ಸಂದರ್ಭದಲ್ಲಿ ಆರೋಪವನ್ನು ಮಾಡಿದ್ರು. ಒಂದ್ ಕಡೆಯಲ್ಲಿ D C M D K Shi ಕೋರ್ಟ್ಗೆ ಬರ್ತಾ ಇದ್ದಾರೆ, ವಿಜುವಲ್ಸ್ಗಳನ್ನ ಗಮನಿಸ್ತಾ ಇದ್ದೀರಿ. ಉಪಮುಖ್ಯಮಂತ್ರಿಗಳು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ನೇರ ಪ್ರಸಾರದ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದಾರೆ. ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿದ್ದಂಥ ಪ್ರಕರಣ ಇದು. ಈ ಜಾಹೀರಾತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಐದರಂದು ಎಲ್ಲಾ ಪ್ರಮುಖ ಪತ್ರಿಕೆ, ರಾಜ್ಯದ ಎಲ್ಲಾ ಪ್ರಮುಖ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿತ್ತು. ಕಳೆದ ವಿಧಾನಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನ ಕಾಂಗ್ರೆಸ್ನವರು ಮಾಡಿದ್ರು. ಇದನ್ನೇ ಕಾಂಗ್ರೆಸ್ ಅಸ್ತ್ರವನ್ನಾಗಿ ಮಾಡಿಕೊಂತು. ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಫೋರ್ಟಿ ಪರ್ಸೆಂಟ್ ಕಮಿಷನ್ ಎನ್ನುವಂಥ ದೊಡ್ಡ ಮಟ್ಟದ ಆರೋಪವನ್ನ ಮಾಡಿದ್ದು ಕಾಂಗ್ರೆಸ್ನವರು. ದೊಡ್ಡ ಮಟ್ಟದ ಮೈಲೇಜ್ ಕೂಡ ಕಾಂಗ್ರೆಸ್ನವರಿಗೆ ಈ ಪ್ರಕರಣದಲ್ಲಿ ಸಿಗುತ್ತೆ. ಸದ್ಯ ಇದರ ಮುಂದುವರಿದ ಭಾಗವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಐದನೇ ತಾರೀಕು, ವೆರಿ ಕ್ಲಿಯರ್ ಡೇಟನ್ನ ಹೇಳ್ತಾ ಹೋಗೋದಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಐದರಂದು ಎಲ್ಲ ಪ್ರಮುಖ ಪತ್ರಿಕೆಗಳಲ್ಲಿ ಈ ರೀತಿಯಾದಂಥ ಒಂದು ಜಾಹೀರಾತನ್ನ ಪ್ರಕಟ ಮಾಡ್ತಾರೆ. ಇದರ ಟೈಟಲ್ ಭ್ರಷ್ಟಾಚಾರ ದರಪಟ್ಟಿ, ಭ್ರಷ್ಟಾಚಾರ ದರಪಟ್ಟಿ ಎನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಎಲ್ಲ ಕಡೆ ಜಾಹೀರಾತನ್ನ ನೀಡ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರಾಗ್ತಾ ಇರುವಂತಹ ನೇರ ಪ್ರಸಾರದ ದೃಶ್ಯಾವಳಿಗಳನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಸಮನ್ಸ್ ಜಾರಿಯಾಗಿತ್ತು ಮುಖ್ಯಮಂತ್ರಿಗಳಿಗೆ, ಹಾಗೇನೆ D C M D K Shivakumar ಅವರಿಗೆ. ಇನ್ನೊಂದು ಕಡೆಯಲ್ಲಿ ರಾಹುಲ್ ಗಾಂಧಿ ಅವರಿಗೂ ಕೂಡ ಇಲ್ಲಿ ಸಮನ್ಸ್ ಜಾರಿಯಾಗಿತ್ತು. ಈ ಪ್ರಕರಣದಲ್ಲಿ ಎ ಫೋರ್ ಆರೋಪಿ ರಾಹುಲ್ ಗಾಂಧಿ ಅವರು, ಈ ಸಂಬಂಧ ಅವರಿಗೂ ಕೂಡ ಸಮನ್ಸ್ ಜಾರಿಯಾಗಿತ್ತು. ಹಾಗೇನೆ ಇನ್ನೊಂದು ಕಡೆಯಲ್ಲಿ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಅವರು ನ್ಯಾಯಾಲಯದ ಮುಂದೆ ಹಾಜರಾಗೋಕೆ ಆಗಿರಲಿಲ್ಲ. ಹೀಗಾಗಿ ಪ್ರಕರಣದ ವಿಚಾರಣೆಯನ್ನ ಜೂನ್ಗೆ ನಿಗದಿಪಡಿಸುವಂತೆ ಅವರ ಪರವಾಗಿ ಲಾಯರ್ ಕೇಳ್ಕೊಂಡಿದ್ರು. ಜೂನ್ಗೆ ನಿಗದಿಯಾಗಿದೆ. ವಿಚಾರಣೆಗೆ ಹಾಜರಾಗೋಕೆ ರಾಹುಲ್ ಗಾಂಧಿ ಅವರಿಗೆ ದಿನವನ್ನು ಕೂಡ ಅಂದೇ ನಿಗದಿಪಡಿಸಲಾಗಿತ್ತು. ಇನ್ನುಳಿದಂತೆ ಈ ಪ್ರಕರಣದ ಆರೋಪವನ್ನ ಎದುರಿಸ್ತಾ ಇರುವಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, D C M D K Shivakumar. April ಇಪ್ಪತ್ತೊಂಬತ್ತು ಇವರಿಗೆ ಸಮನ್ಸ್ ಜಾರಿ ಮಾಡಲಾಗಿತ್ತು. ಕಂಪ್ಲೇಂಟ್ ಕೊಟ್ಟಿದ್ದು ಕೇಶವ್ ಪ್ರಸಾದ್, ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಕೇಶವ್ ಪ್ರಸಾದ್ ಅವರು ದೂರನ್ನು ಕೊಟ್ಟಿದ್ರು. ಕೋರ್ಟ್ನಿಂದ ಮುಖ್ಯಮಂತ್ರಿ siddaramaiah, D C M D K ಶಿವಕುಮಾರ್ಗೆ summons ಜಾರಿಯಾಗಿತ್ತು. ಇನ್ನೊಂದು ಕಡೆಯಲ್ಲಿ ರಾಹುಲ್ ಗಾಂಧಿ ಅವರ ಮೇಲೆ ಕೇಳಿ ಬಂದಂತ ಆರೋಪ ಏನು ಅಂತ ಹೇಳಿದ್ರೆ, ಈ ಭ್ರಷ್ಟಾಚಾರದ ದರಪಟ್ಟಿ ಎನ್ನುವಂಥದ್ದಾಗಿ ಪ್ರಮುಖ ಪತ್ರಿಕೆಗಳಲ್ಲಿ ಇವರು ಜಾಹೀರಾತನ್ನ ಏನ್ ನೀಡ್ತಾರೆ, ಆ ಜಾಹೀರಾತಿನ ಪ್ರತಿಯನ್ನ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಸುಳ್ಳು ಜಾಹೀರಾತನ್ನ ಹಂಚಿಕೊಂಡಿದ್ದಾರೆ.
ಬಿಜೆಪಿಗೆ ಇದರಿಂದ ಮಾನಹಾನಿ ಆಗಿದೆ, ಮಾನಹಾನಿ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಎನ್ನುವುದಾಗಿ ಆರೋಪವನ್ನು ಮಾಡಿದ್ರು. ಮುಖ್ಯಮಂತ್ರಿ Siddaramaiah D C M D K Shivakumar ವಿರುದ್ಧ ಮಾನಹಾನಿ ಪ್ರಕರಣ ದಾಖಲಿಸಬೇಕು ಅಂತ ಬಿಜೆಪಿಯವರು ಖಾಸಗಿ ದೂರನ್ನ ದಾಖಲಿಸಿದ್ರು. ಸದ್ಯ ಈ ಸಂಬಂಧ ಸಮನ್ಸ್ ಜಾರಿ ಮಾಡಲಾಗಿತ್ತು. ಸಮನ್ಸ್ ಮುಖ್ಯಮಂತ್ರಿಗಳಿಗೆ ಹಾಗೇನೆ D C M D K Shivakumar ಅವರಿಗೆ ತಲುಪಿದ ಕಾರಣಕ್ಕಾಗಿ ಇವತ್ತು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಮುಖ್ಯಮಂತ್ರಿಗಳು ಹಾಗೇನೆ ಉಪಮುಖ್ಯಮಂತ್ರಿಗಳು ಈಗಾಗಲೇ ಹಾಜರಾಗಿದ್ದಾರೆ. ರಾಹುಲ್ ಗಾಂಧಿ ಅವರು ಬಂದಿದ್ದಾರಾ ಕಾದ್ ನೋಡ್ಬೇಕಾಗುತ್ತೆ. ಅವರಿಗೂ ಕೂಡ ಸಮನ್ಸ್ ಜಾರಿಯಾಗಿತ್ತು. ಈ ಪ್ರಕರಣದ ಎ ಫೋರ್ ಆರೋಪಿ ರಾಹುಲ್ ಗಾಂಧಿ ಅವರು. ಬಿಜೆಪಿ ವಿರುದ್ಧ ಫೋರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಿಕೆಶಿ ಕೋರ್ಟ್ಗೆ ಹಾಜರಾಗಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರಾಗಿರುವಂಥದ್ದು ಸಿಎಂ. ವಿಧಾನಸಭೆ ಚುನಾವಣೆಯಲ್ಲಿ ಆರೋಪವನ್ನು ಕಾಂಗ್ರೆಸ್ನವರು ಮಾಡಿದ್ದರು. ನ್ಯಾಯಾಧೀಶರ ಮುಂದೆ ಮುಖ್ಯಮಂತ್ರಿಗಳು ಹಾಜರಾಗಿದ್ದಾರೆ, ಕೋರ್ಟ್ಗೆ ಬಂದಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿಗೆ ಎರಡು ಸಾವಿರದ ಐನೂರು ಕೋಟಿ, ಮಂತ್ರಿ ಹುದ್ದೆಗೆ ಐನೂರು ಕೋಟಿ ರೂಪಾಯಿ ಹರಾಜು ಅಂತೇಳಿ ಜಾಹೀರಾತನ್ನು ನೀಡಿದ್ರು. ಈ ಎರಡೇ ಮ್ಯಾಟರ್ ಅಲ್ಲ, ಸಾಕಷ್ಟು ಮ್ಯಾಟರ್ಗಳು ಇಲ್ಲಿದ್ವು. ಯಾಕಂತ ಹೇಳಿದ್ರೆ ಕೋವಿಡ್ ಸಾಮಗ್ರಿಗಳ ಪೂರೈಕೆ, ಲೋಕೋಪಯೋಗಿ ಗುತ್ತಿಗೆಗಳು, ಮಠಗಳಿಗೆ ಅನುದಾನ, ಶಾಲೆಗಳಿಗೆ ಮೊಟ್ಟೆ ಪೂರೈಕೆ, ರಸ್ತೆ ಕಾಮಗಾರಿಗಳಲ್ಲಿ ಎಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಕಮಿಷನ್ ಪಡೆಯಲಾಗುತ್ತಿದೆ ಅಂತೇಳಿ ಕಾಂಗ್ರೆಸ್ನವರು ಆ ಸಂದರ್ಭದಲ್ಲಿ ಆರೋಪಿಸಿದ್ರು. ಸದ್ಯ ಇದೇ ಆರೋಪಕ್ಕೆ ಸಂಬಂಧಿಸಿದಂತೆ ಬಿಜೆಪಿಯವರು ಅಂದೇ ದೂರನ್ನು ದಾಖಲಿಸಿದ್ರು. ಮಾನಹಾನಿ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ, ಬಿಜೆಪಿಯ ಮಾನಹಾನಿ ಮಾಡುವಂತ ಕೆಲಸ ಇದು ಅಂತೇಳಿ ಆರೋಪಿಸಿದ್ರು. ಸದ್ಯ ಸಮನ್ಸ್ ಜಾರಿಯಾಗಿದೆ, ಕೋರ್ಟ್ಗೆ ಹಾಜರಾಗಿದ್ದಾರೆ ಮುಖ್ಯಮಂತ್ರಿ Siddaramaiah, D C M D K Shivakumar. B J P ಪ್ರಧಾನ ಕಾರ್ಯದರ್ಶಿ ಕೇಶವ್ ಪ್ರಸಾದ್ ದೂರು ನೀಡಿದ್ರು. ಕೋರ್ಟ್ನಿಂದ ಸಿಎಂ ಸಿದ್ದರಾಮಯ್ಯಗೆ ಸಮನ್ಸ್ ಜಾರಿಯಾಗಿತ್ತು. ಸದ್ಯ ಕೋರ್ಟ್ಗೆ ಬಂದಿದ್ದಾರೆ. ನೋಡ್ತಾ ಇರ್ಬೋದು ನೇರ ಪ್ರಸಾರದ ದೃಶ್ಯಾವಳಿಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೋರ್ಟ್ಗೆ ಹಾಜರಾಗಿದ್ದಾರೆ. ಹಾಗೆಯೇ D C M D K Shivakumar ಅವರು ಕೂಡ ಕೋರ್ಟ್ಗೆ ಹಾಜರಾಗಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಿಎಂ ಹಾಗೆಯೇ ಡಿಸಿಎಂ ಬಂದಿದ್ದಾರೆ. ಏನಿದು ಪ್ರಕರಣ ಗಮನಿಸ್ತಾ ಹೋಗೋದಾದ್ರೆ, ಕಳೆದ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ಭ್ರಷ್ಟಾಚಾರ ಆರೋಪವನ್ನ ಮಾಡ್ತಾರೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜನಾರ್ದನ್, ಒಂದ್ ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಫೋರ್ಟಿ ಪರ್ಸೆಂಟ್ ಕಮಿಷನ್ ಈ ಒಂದು ಆರೋಪ ಆ ಈ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಡ್ಯಾಮೇಜ್ ಅನ್ನ ಮಾಡಿತ್ತು. ಈ ಸಂಬಂಧ ಜಾಹೀರಾತನ್ನು ಕೂಡ ಪ್ರಕಟ ಮಾಡ್ತಾರೆ. ಸದ್ಯ ವಿಚಾರಣೆಯನ್ನ ಈ ಸಂಬಂಧ ದೂರು ದಾಖಲಾಗಿದೆ, ಈಗ ಕೋರ್ಟ್ಗೆ ಹಾಜರಾಗಿದ್ದಾರೆ ಡಿ ಸಿ ಎಂ ಹಾಗೇನೆ ಸಿಎಂ. ಮುಂದೆ ಏನಾಗಬಹುದು ಅಂತೇಳಿ
ಸಂಪತ್, ಈ ಒಂದು ವಿಚಾರವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಕೇಸ್ ಏನ್ ದಾಖಲಾಗಿತ್ತು. ಬಿಜೆಪಿ ಸರ್ಕಾರದ ವಿರುದ್ಧ ಸುಳ್ಳು ಆರೋಪವನ್ನ ಮಾಡಿದ್ದಾರೆ, ಪೇಸಿಎಂ ಸುಳ್ಳು ಆರೋಪವನ್ನ ಮಾಡಿದ್ದಾರೆ ಅಂತ ಹೇಳಿ ಕೇಶವ ಪ್ರಸಾದ್ ಅವರು ದೂರನ್ನು ದಾಖಲಿಸಿದರು. ಅದರ ಹಿನ್ನೆಲೆಯಲ್ಲಿ ಇವತ್ತು ಕೋರ್ಟ್ಗೆ ಹಾಜರಾಗಲೇಬೇಕಿತ್ತು ಆ ಒಂದು ವಿಚಾರಣೆಗೆ ಸಂಬಂಧಪಟ್ಟಂತೆ. ಈಗ ವಿಶೇಷ ಕೋರ್ಟ್ನಲ್ಲಿ ಈ ವಿಚಾರಣೆ ಕೂಡ ನಡೀತಾ ಇದೆ. ಪ್ರಮುಖವಾಗಿ siddaramaiah ಅವರು ಈಗ ಜಾಮೀನು ಅರ್ಜಿಯನ್ನ ಹಾಕಿದ್ದಾರೆ ಅನ್ನೋಂತ ಒಂದು ಮಾಹಿತಿ ಒಂದ್ ಕಡೆ ಲಭ್ಯ ಆದ್ರೆ, ಇನ್ನೊಂದ್ ಕಡೆಯಲ್ಲಿ ರಾಹುಲ್ ಗಾಂಧಿ ಗೈರಾಗಿರೋದ್ರ ಬಗ್ಗೆ ಕೋರ್ಟ್ ಗರಂ ಆಗಿದೆ ಅನ್ನೋಂಥ ಒಂದು ವಿಚಾರ. ಯಾಕಂದ್ರೆ ಹಾಜರಾಗ್ತೀನಿ ಅಂತ ಹೇಳ್ಬಿಟ್ಟು ಹಾಜರಾಗಿಲ್ಲ. ಈ ಕೋರ್ಟ್ ಅಂತಂದ್ರೆ ಎಲ್ರಿಗೂ ಒಂದೇ, ಇಲ್ಲಿ ಅವರು ಇವರು ಅನ್ನೋಂಥ ಪ್ರಶ್ನೆನೇ ಇಲ್ಲ. ಯಾಕೆ ಹಾಜರಾಗಿಲ್ಲ ಅಂತ ವಿಚಾರನ ಕೇಳಿದ್ದಾರೆ. ಅದಕ್ಕೆ ಕೋರ್ಟ್ ಗರಂ ಆಗಿರೋದಕ್ಕೆ ಕಾಂಗ್ರೆಸ್ ಪರ ವಕೀಲರು, ರಾಹುಲ್ ಗಾಂಧಿ ಪರ, siddaramaiah ಪರ ವಕೀಲರು ಕೂಡ ಮನವಿಯನ್ನ ಮಾಡಿರೋದು, ಅವಕಾಶವನ್ನ ಕೊಡಿ, ಹಾಜರಾಗ್ತಾರೆ, ಮುಂದೆ ಮುಂದಿನ ಇದರಲ್ಲಿ ಹಾಜರಾಗ್ತಾರೆ, ಇವತ್ತು ಕಾರಣಾಂತರದಿಂದ ಹಾಜರಾಗಕ್ಕಾಗಿಲ್ಲ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಈಗ ಜಾಮೀನಿಗೂ ಅರ್ಜಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದಾರೆ, ಒಂದು ಅರ್ಜಿಯನ್ನ ಹಾಕಿದ್ದಾರೆ ಜಾಮೀನಿಗಾಗಿ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರೋದು. ಇದು ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ವಿಪಕ್ಷ ಸ್ಥಾನದಲ್ಲಿದ್ದಾಗ, ಬಿಜೆಪಿ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಬಹಳ ದೊಡ್ಡದ ಮಟ್ಟದಲ್ಲಿ ಅಭಿಯಾನವನ್ನು ಮಾಡಿತ್ತು. ಪೇ ಸಿ ಎಂ ಅಂತೇಳಿ ನಲವತ್ತು ಪರ್ಸೆಂಟ್ ಕಮಿಷನ್ ಅನ್ನ ತೆಗೆದುಕೊಳ್ಳುತ್ತೆ ಸರ್ಕಾರ ಅಂತೇಳಿ ಬಿಜೆಪಿ ಸರ್ಕಾರ ಇದ್ದಾಗ ಆರೋಪವನ್ನ ಮಾಡಿ ಪೇ ಸಿ ಎಂ ಅಂತೇಳಿ ಒಂದು ಪೋಸ್ಟರ್ ಅನ್ನು ಕೂಡ ಅಂಟಿಸಿ, ಕ್ಯೂ ಆರ್ ಕೋಡ್ ಪೋಸ್ಟರ್ ಅನ್ನು ಕೂಡ ಅಂಟಿಸಿ ದೊಡ್ಡ ಮಟ್ಟದಲ್ಲಿ ಅದು ಸುದ್ದಿ ಆಗುವಾಗ ಮಾಡಿ ಇಡೀ ರಾಜ್ಯದ ಜನರ ಗಮನವನ್ನ ಸೆಳೆಯುವಂತ ಕೆಲಸವನ್ನ ಮಾಡಿತ್ತು ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ. ಆದ್ರೆ ಆ ನಂತರದಲ್ಲಿ ಅದಕ್ಕೆ ಯಾವುದೇ ರೀತಿಯ ಸಾಕ್ಷಿಗಳಿಲ್ಲ, ಇದೆಲ್ಲವೂ ಕೂಡ ಸುಳ್ಳು ಆರೋಪ ಅಂತ ಹೇಳಿ ಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸಿದ ನಂತರದಲ್ಲಿ ಈಗ ಕಾಂಗ್ರೆಸ್ಗೆ ಅದು ಒಂದು ರೀತಿಯಲ್ಲಿ ಸಂಕಷ್ಟ ಎದುರಾಗಿದೆ. ಅದಕ್ಕೆ ಆರೋಪವನ್ನ ಮಾಡಿದ್ ನಿಜ, ಆದ್ರೆ ಅದಕ್ಕೆ ಬೇಕಾದಂತ ಸಮರ್ಪಕವಂತ ದಾಖಲೆಗಳನ್ನ ಒದಗಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಬಿಜೆಪಿ ಕೂಡ ಹಲವು ಬಾರಿ ಕೇಳ್ತಾ ಇತ್ತು, ನಿಮ್ಮ ಸರ್ಕಾರ ಬಂದಿದೆ, ಅವತ್ತಾಗಿರುವಂತಹ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪಕ್ಕೆ ನೀವು ದಾಖಲೆಯನ್ನ ಒದಗಿಸಿ ತನಿಖೆಯನ್ನು ನಡೆಸಿ ತಪ್ಪಿತಸ್ಥರಿಗೆ ಕ್ರಮವನ್ನು ತೆಗೆದುಕೊಳ್ಳಿ ತಪ್ಪಿತಸ್ಥರ ಮೇಲೆ ಅನ್ನುವಂತ ಆಗ್ರಹವನ್ನು ಕೂಡ ಬಿಜೆಪಿ ಮಾಡಿತ್ತು. ಒಂದು ಕಡೆಯಲ್ಲಿ ಕಾನೂನು ಹೋರಾಟ, ಇನ್ನೊಂದು ಕಡೆಯಲ್ಲಿ ರಾಜಕೀಯವಾಗಿ ವಾಗ್ದಾಳಿಯನ್ನು ಕೂಡ ನಡೆಸಿತ್ತು. ಆದ್ರೆ ಈಗ ಕೋರ್ಟ್ನಲ್ಲಿ ಪ್ರಕರಣ ನಡೀತಾ ಇದೆ, ವಿಚಾರಣೆ ಕೂಡ ಶುರುವಾಗಿದೆ. ಇವತ್ತು ಬಹುಶಃ ಈಗ ಮುಖ್ಯಮಂತ್ರಿಗಳು ಇನ್ನೂ ಕೂಡ ಕೋರ್ಟ್ ಒಳಗಡೆನೆ ಇದ್ದಾರೆ, ಇನ್ನೂ ಹೊರಗೆ ಬಂದಿಲ್ಲ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಹೊರಗೆ ಬರ್ಬೋದು ಅಂತ ಒಂದು ನಿರೀಕ್ಷೆ ಇದೆ. ಕೋರ್ಟ್ ಒಳಗಡೆಯಲ್ಲಿ ವಿಚಾರಣೆ ಮುಂದುವರೆದಿದೆ. ಸಂಪತ್,
ಜನಾರ್ದನ್, ಇನ್ನೊಂದು ಕಡೆಯಲ್ಲಿ ಈ ಪ್ರಕರಣದಲ್ಲಿ ಈ ಸುಳ್ಳು ಜಾಹೀರಾತು ಪ್ರತಿಯನ್ನ ಹಂಚಿಕೊಂಡಂತ ಕಾರಣಕ್ಕೆ ರಾಹುಲ್ ಗಾಂಧಿ ಅವರ ಮೇಲೂ ಕೂಡ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಎ ಫೋರ್ ಆರೋಪಿಯವರು ಯಾಕೆ ಕೋರ್ಟ್ಗೆ ಹಾಜರಾಗಿಲ್ಲ ಅಂತೇಳಿ?
ಆ ಇದೇ ವಿಚಾರವನ್ನ ಕೂಡ ಕೋರ್ಟ್ ಕೇಳಿದೆ. ಕೋರ್ಟ್ಗೆ ಹಾಜರಾಗ್ತೀನಿ ಅಂತ ಹೇಳಿ ಮಾತನ್ನ ಕೊಟ್ಟ ನಂತರದಲ್ಲಿ ಯಾಕೆ ಹಾಜರಾಗಿಲ್ಲ ಅನ್ನುವಂತ ಒಂದು ಪ್ರಶ್ನೆಯನ್ನ ಕೋರ್ಟ್ ಮಾಡಿದೆ. ಆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಕೋರ್ಟ್ ತುಂಬಾ ಗರಂ ಕೂಡ ಆಗಿದೆ. ಹೇಳಿದ ಮಾತಿನಂತೆ ನಡ್ಕೋಬೇಕು, ಎಲ್ಲರೂ ಕೂಡ ಒಂದೇ, ಇಲ್ಲಿ ಯಾರು ದೊಡ್ಡವರು ಸಣ್ಣವರು ಅಂತ ಇಲ್ಲ, ನ್ಯಾಯಾಲಯ ಅಂತ ಅಂದ್ಮೇಲೆ ಎಲ್ಲರೂ ಕೂಡ ಒಂದೇ. ಹಾಜರಾಗ್ತೀನಿ ಅಂತ ಮೇಲೆ ಹಾಜರಾಗ್ಲೇಬೇಕಾಗಿತ್ತು, ಯಾಕೆ ಹಾಜರಾಗಿಲ್ಲ, ಮೂರ್ ಬಾರಿ ಆಯ್ತು, ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ ಅನ್ನೋಂತ ಒಂದು ಮಾತನ್ನು ಕೂಡ ಕೋರ್ಟ್ ಹೇಳಿದೆ, ಗರಂ ಆಗಿದೆ. ಅದಕ್ಕೆ ಹ್ಮ್ ತಕ್ಷಣನೇ ಇವರು ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದಾರೆ ಲಾಯರ್ಗಳು. ಕಾರಣಾಂತರಗಳಿಂದ ಹಾಜರಕ್ಕೆ ಸಾಧ್ಯ ಆಗಿಲ್ಲ, ಮುಂದಿನ ಬಾರಿ ಹಾಜರಾಗೇ ಆಗ್ತಾರೆ, ಆಗಿರುವಂತಹ ಒಂದು ತಪ್ಪಿಗೆ ಕ್ಷಮೆ ಇರ್ಲಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ಕೋರ್ಟ್ ಗರಂ ಆಗಿರೋ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಕೂಡ ಒಂದ್ಸರಿಗೆ ಭಯಭೀತರಾಗಿದ್ದಾರೆ. ಕೋರ್ಟ್ ತಕ್ಷಣಕ್ಕೆ ಈ ಒಂದು ವಿಚಾರದಲ್ಲಿ ಪದೇ ಪದೇ ಗೈರಾಗ್ತಾ ಇದ್ದಾರೆ ಅನ್ನೋಂಥ ಕಾರಣಕ್ಕಾಗಿ ಅರೆಸ್ಟ್ ವಾರೆಂಟ್ ಕೂಡ ಹೊರಡಿಸುವಂತ ಅವಕಾಶ ಇರುತ್ತೆ ಕೋರ್ಟ್ಗೆ. ಆ ಕಾರಣಕ್ಕಾಗಿ ಅಂತಹ ಪ್ರಕರಣ ನಡೀದೇ ಇರ್ಲಿ, ಅಂತ ಘಟನೆ ನಡೀದೇ ಇರ್ಲಿ ಅನ್ನೋ ಕಾರಣಕ್ಕಾಗಿ ಈಗ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಮುಂದಿನ ಇದರಲ್ಲಿ ಹಾಜರಾಗ್ತಿರ್ತಾರೆ. ಸದ್ಯಕ್ಕೆ ಜಾಮೀನು ವಿಚಾರವಾಗಿ ಕೂಡ ಅರ್ಜಿಯನ್ನು ಸಲ್ಲಿಸಿಕೊಂಡಿದ್ದಾರೆ ಸಂಪತ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಹೊರಗೆ ಬರುವಂತ ಸಾಧ್ಯತೆ ಇದೆ ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಗಮನಿಸ್ತಾ ಇರ್ಬೋದು, ಒಂದ್ ಕಡೆಯಲ್ಲಿ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ರು. ರಾಹುಲ್ ಗಾಂಧಿ ಅವರಿಗೂ ಕೂಡ ಸಮನ್ಸ್ ಜಾರಿಯಾಗಿತ್ತು, ಆದ್ರೆ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಜೂನ್ಗೆ ಹಾಜರಾಗ್ತೀನಿ ಎನ್ನುವಂಥದ್ದಾಗಿ ಅವ್ರು ಹೇಳಿದ್ರು. ಕೋರ್ಟ್ ಕೂಡ ದಿನಾಂಕವನ್ನ ನಿಗದಿ ಮಾಡಿತ್ತು. ಅವ್ರು ಹೇಳಿದಲ್ಲ, ಕೋರ್ಟೇ ದಿನಾಂಕವನ್ನ ನಿಗದಿ ಮಾಡಿತ್ತು, ಜೂನ್ ತಿಂಗಳ ಆರಂಭದಲ್ಲಿ ನೀವು ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳಿ. ಬಿಜೆಪಿ ವಿರುದ್ಧ ಮಾನಹಾನಿ ಆಗುವಂತ ಜಾಹೀರಾತನ್ನ ಪ್ರಕಟ ಮಾಡಿದ್ದಾರೆ ಅಂತೇಳಿ ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ದೂರನ್ನ ಕೊಟ್ಟಿದ್ರು. ಸದ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ತನಿಖೆಗೆ ಕೋರ್ಟ್ಗೆ ಹಾಜರಾಗಿದ್ದಾರೆ. ಗಮನಿಸ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಿಎಂ ಹಾಗೇನೆ ಡಿಸಿಎಂ ಹಾಜರಾಗಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇವರಿಗೆ ಸಮನ್ಸನ್ನ ಜಾರಿ ಮಾಡಿತ್ತು, ಈ ಹಿನ್ನೆಲೆ ಹಾಜರಾಗಿದ್ದಾರೆ. ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾದಂಥ ಪ್ರಕರಣ ಇದು. ಎನ್ ಯಾಕಂತ ಹೇಳಿದ್ರೆ, ಒಂದ್ ಕಡೆಯಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಎನ್ನುವಂಥ ಆರೋಪವನ್ನ ಮಾಡಿದ್ರು. ಅದರ ಮುಂದುವರಿದ ಭಾಗವಾಗಿ ಕಾಂಗ್ರೆಸ್ನವರು ಮಾಡಿದ್ದು ಈ ಭ್ರಷ್ಟಾಚಾರ ದರಪಟ್ಟಿ ಎನ್ನುವಂಥ ಜಾಹೀರಾತನ್ನ ಪ್ರಕಟ ಮಾಡುವಂಥ ಕೆಲಸ. ಅದು ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭೆ ಚುನಾವಣೆ ಸಂದರ್ಭ. ಆ ಸಂದರ್ಭದಲ್ಲಿ ಚುನಾವಣಾ ಪ್ರಕ್ರಿಯೆಗಳು ಜೋರಾಗಿ ಸಾಗ್ತಾ ಇತ್ತು ರಾಜ್ಯದಲ್ಲಿ. ಇದೇ ಸಂದರ್ಭದಲ್ಲಿ ರಾಜ್ಯದ ಪ್ರಮುಖ ಪತ್ರಿಕೆಗಳಲ್ಲಿ ಕಾಂಗ್ರೆಸ್ನವರು ಒಂದು ಜಾಹೀರಾತು ಪ್ರಕಟ ಮಾಡ್ತಾರೆ, ಭ್ರಷ್ಟಾಚಾರದ ದರಪಟ್ಟಿ ಅಂತೇಳಿ. ಅದರಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡ್ತಾರೆ. ಈ ಕೋವಿಡ್ ಸಂದರ್ಭದಲ್ಲಿ ಕಿಟ್ನ ಆರೋಪ, ರಸ್ತೆ ಕಾಮಗಾರಿಗಳಲ್ಲಿ ಹಗರಣ ಆಗಿದೆ, ಈ ರೀತಿಯಾಗಿ ಒಂದಷ್ಟು ಆರೋಪಗಳನ್ನ ಮಾಡ್ತಾರೆ. ಹಾಗೇನೆ ಇದನ್ನ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿದಂಥ ಸಂದರ್ಭದಲ್ಲಿ ಈ ಪ್ರತಿಯನ್ನ ಇದೆಯಲ್ಲ, ಇದನ್ನ ಕಾಂಗ್ರೆಸ್ನ ನಾಯಕರಾಗಿರುವಂತಹ ರಾಹುಲ್ ಗಾಂಧಿ ಅವರು ಕೂಡ ತಮ್ಮ ಟ್ವಿಟರ್ ಖಾತೆಯಲ್ಲಿ ಶೇರ್ ಮಾಡ್ಕೊಳ್ತಾರೆ. ರಾಹುಲ್ ಗಾಂಧಿ ಅವರ ವಿರುದ್ಧವೂ ಕೂಡ ದೂರು ದಾಖಲಾಗುತ್ತೆ. ಈ ಪ್ರಕರಣದ ಎ ಫೋರ್ ಆರೋಪಿ ರಾಹುಲ್ ಗಾಂಧಿ ಅವರು. ಮುಖ್ಯಮಂತ್ರಿ Siddaramaiah, D C M D K Shivakumar ಹಾಗೆಯೇ ರಾಹುಲ್ ಗಾಂಧಿ ಅವರ ವಿರುದ್ಧ ಪ್ರಕರಣ ದಾಖಲಾಗುತ್ತೆ. ಅಷ್ಟೇ ಅಲ್ಲದೆ ಕೋರ್ಟ್ನಿಂದ ಸಮನ್ಸ್ ಕೂಡ ಜಾರಿಯಾಗುತ್ತೆ. ವಿಚಾರಣೆಗೆ ಮುಖ್ಯಮಂತ್ರಿಗಳು ಹಾಜರಾಗಿದ್ದಾರೆ, D C M D K Shivakumar ಅವರು ಹಾಜರಾಗಿದ್ದಾರೆ. ರಾಹುಲ್ ಗಾಂಧಿ ಅವರು ಎಲ್ಲಿ? ಕೋರ್ಟ್ನ ಸಮನ್ಸ್ ಅವರಿಗೆ ತಲುಪಿದೆ. ರಾಹುಲ್ ಗಾಂಧಿ ಅವರಿಗೆ ಚುನಾವಣಾ ಪ್ರಚಾರ ಇರುವಂತ ಕಾರಣಕ್ಕಾಗಿ, ಚುನಾವಣಾ ಕೆಲಸಗಳು ಇರುವಂತ ಕಾರಣಕ್ಕಾಗಿ ರಾಹುಲ್ ಗಾಂಧಿ ಅವರ ಪರವಾದಂಥ ವಕೀಲರು ಕೋರ್ಟ್ಗೆ ಹೇಳ್ತಾರೆ, ಈ ಸಂದರ್ಭದಲ್ಲಿ ನಮ್ಗೆ ಬರೋಕ್ಕಾಗೋದಿಲ್ಲ, ಚುನಾವಣೆ ಕೆಲಸಗಳಿವೆ, ಚುನಾವಣೆಯನ್ನ ಮುಗಿಸ್ಕೊಂಡು ಬರ್ಬೋದಾ ಎನ್ನುವಂಥದ್ದಾಗಿ ಕೇಳ್ಕೊಂಡ ಸಂದರ್ಭದಲ್ಲಿ ಕೋರ್ಟ್ ಸ್ಪಷ್ಟವಾಗಿ ಹೇಳಿರುತ್ತೆ, ಜೂನ್ ತಿಂಗಳಲ್ಲಿ ಆ ಕೋರ್ಟ್ಗೆ ಹಾಜರಾಗಬೇಕು ಎನ್ನುವಂಥದ್ದಾಗಿ. ಜೂನ್ ಒಂದನೇ ತಾರೀಕು ಇವತ್ತು ಇವತ್ತು ದಿನಾಂಕವನ್ನು ನಿಗದಿ ಮಾಡಲಾಗಿತ್ತು. ಆದರೆ ರಾಹುಲ್ ಗಾಂಧಿ ಅವರು ಬಂದಿಲ್ಲ. ಗಮನಿಸಬೇಕಾದಂಥ ವಿಚಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, D C M D K Shivakumar ಅವರು ಮಾತ್ರ ಇಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ. ಬಿಜೆಪಿಯವರು ಕೊಟ್ಟಿದ್ದಂಥ ದೂರು, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಕೇಶವ್ ಪ್ರಸಾದ್ ದೂರನ್ನ ಕೊಟ್ಟಿದ್ರು. ಬಿಜೆಪಿ ಮೇಲೆ ಮಾನಹಾನಿಯಾಗುವಂತ ಜಾಹೀರಾತನ್ನ ಖಾಸಗಿ ಜಾ ಏನು ಪತ್ರಿಕೆಗಳಲ್ಲಿ ಪ್ರಕಟ ಮಾಡಲಾಗಿದೆ ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.